ಕಕ್ಕೆ ಹೂವಿ ಗೊಲುದ ಕವಲು ನಾಮ ಕೊಲುದ ಸೋಲಿಗರ ಬಾಲೆ ಗೊಲುದ ರಂಗೆ ತಾಮ ತಂದನ್ನ. ಆಧಾರವಾಗುವುದೊರೆಯೇ ಆದಿನಾರಾಯಣನೇ ವೇದಾನಗಿರಿ ವೆಂಕಟರಮಣ ತಂದನ್ನ. ತಂದನ್ನ ತಾನ ತಂದೇ ನಾನೇ ನಾ ತಂದನ್ನ.
ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಇವತ್ತು ನಾನು ಒಂದು ವಿಶೇಷವಾದ ಒಂದು ಅದ್ಭುತವಾದ ಜಾಗದಲ್ಲಿದ್ದೇನೆ. ಇದು ಚಾಮರಾಜನಗರ ಜಿಲ್ಲೆಯ ಕಳಶಪ್ರಾಯವಾದ ಬಿಳಿಗಿರಿ ರಂಗನ ಬೆಟ್ಟ. ಬಹುತೇಕರಿಗೆ ಬಿಳಿಗಿರಿ ರಂಗನ ಬೆಟ್ಟ ಅಂತ ಹೇಳಿದ್ರೆ ಬೆಟ್ಟ, ಗುಡ್ಡ, ಕಾಡು, ವಿಶೇಷವಾಗಿ ರಂಗನಾಥನ ದರ್ಶನ ಅಂತ ಭಾವಿಸಿರ್ಬೋದು. ಆದರೆ ಅದಕ್ಕೆಲ್ಲಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ಅನೇಕ ಇನ್ನೂ ಕೂಡ ದೇವಸ್ಥಾನಗಳಿದೆ, ಇನ್ನೂ ಕೂಡ ವಿಶೇಷವಾದ ಸ್ಥಳಗಳಿವೆ. ಅದರೆಲ್ಲವನ್ನ ನೀವು ಬಂದು ನೋಡಿದ್ರೆ ಮಾತ್ರ ನಿಮಗೆ ಬಿಳಿಗಿರಿ ರಂಗನ ಬೆಟ್ಟದ ಒಂದು ದರ್ಶನ ಪೂರ್ಣವಾಗಿ ಆಗುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಇವತ್ತು ವಿಶೇಷವಾಗಿ ನಮ್ಮ ಚಾಮರಾಜನಗರ ಯಳಂದೂರು ಕಡೆಯಿಂದ ಬರುವಾಗ ರಂಗನಾಥನ ದರ್ಶನಕ್ಕಿಂತ ಮುಂಚೆನೆ ಇನ್ನೊಂದು ಒಂದು ವಿಶೇಷವಾದ ಅದ್ಭುತವಾದ ಪ್ರಾಚೀನವಾದ ದೇವಾಲಯ ಇದೆ. ಅದೇ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಒಂದು ಸ್ವಯಂ ಉದ್ಭವ ಮೂರ್ತಿ. ಈ ದೇವಸ್ಥಾನವನ್ನ ಅತ್ಯಂತ ಶಿಥಿಲವಾಗಿತ್ತು. ಆ ದೇವಸ್ಥಾನವನ್ನ ನಮ್ಮ ಅರ್ಚಕರಾದಂಥ ರಂಗನಾಥ್ ಅವರು, ನಾವು ರಂಗಣ್ಣ ಅಂತ ಪ್ರೀತಿಯಿಂದ ಕರಿತೀವಿ, ಅವರು ಬಹಳ ಕಷ್ಟಪಟ್ಟು ಅತ್ಯಂತ ಜತನವಾಗಿ ಇದನ್ನ ಉಳಿಸಿ ಒಂದು ಈ ಮಟ್ಟಕ್ಕೆ ತಂದಿದ್ದಾರೆ. ವಿಶೇಷವಾಗಿ ಈ ದೇವಸ್ಥಾನಕ್ಕೆ ಪ್ರತಿನಿತ್ಯ ಪೂಜೆ ಎಲ್ಲ ಸೇವಾ ಕಾರ್ಯಗಳನ್ನ ಮಾಡಿಕೊಂಡು ಈ ಒಂದು ದೇವಾಲಯದ ಒಂದು ಅಭಿವೃದ್ಧಿಗಾಗಿ ಟೊಂಕ ಕಟ್ಟಿ ಅವರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಭಕ್ತಾದಿಗಳು ಎಲ್ಲ ರೀತಿಯ ನೆರವನ್ನ ನೀಡಬೇಕು. ವಿಶೇಷವಾಗಿ ಈ ಸ್ವಯಂ ಉದ್ಭವ ಲಿಂಗವನ್ನ ದರ್ಶನ ಮಾಡಿದ್ರೆ ನಮ್ಮ ಎಷ್ಟೋ ಜನ್ಮದ ಪಾಪಕರ್ಮಗಳೆಲ್ಲವೂ ಕೂಡ ಕಳೆದು ನಮಗೆಲ್ಲ ಒಳ್ಳೇದಾಗ್ತದೆ ಅನ್ನೋ ಭಾವನೆ ಕೂಡ ಇದೆ. ಈ ದೇವಾಲಯದ ಇತಿಹಾಸದ ಬಗ್ಗೆ ಅವರೇ ಒಂದು ಎರಡು ಮಾತುಗಳಲ್ಲಿ ಹೇಳ್ತಾರೆ, ಅವ್ರ ಬಾಯಿನಲ್ಲೇ ಕೇಳೋಣ ಬನ್ನಿ.
ನಮಸ್ತೆ. ಗುರುಭ್ಯೋ ನಮಃ, ಹರಿಭ್ಯೋ ನಮಃ, ಶ್ರೀ ಗಂಗಾಧರಭ್ಯೋ ನಮಃ. ಈ ಸ್ಥಳ ತುಂಬ ಪವಿತ್ರವಾದುದು. ಅಂದರೆ ಇಲ್ಲಿ ವಸಿಷ್ಠ ಋಷಿಗಳು ಪ್ರತಿಷ್ಠಾಪನೆ ಮಾಡಿದಂಥ ಸ್ಥಳ ಇದು. ಇದು ಐದು ಸಾವಿರ ವರ್ಷಗಳ ಹಿಂದಿನ ಕಥೆ. ಈ ಸ್ಥಳಕ್ಕೆ ರಂಗನಾಥ ಸ್ವಾಮಿ ಸೀಗೆಕಾಯಿಗೆ ಅಂತ ಬರ್ತಾನೆ. ಏನಕ್ಕೆ? ತನ್ನ ಶ್ರೀನಿವಾಸ, ಮೂಲತಃ ಇವನು ಶ್ರೀನಿವಾಸ, ಇವನ ರಂಗನಾಥ ಅಂತ ಕರೆದ್ರು. ಏನು ಕಾರಣ ಅಂದರೆ ಬಿಳಿಗಿರಿ ರಂಗ ಅಂದರೆ ಬಿಳಿ ಕಲ್ಲು, ಶ್ವೇತವರ್ಣ, ಶ್ವೇತವರ್ಣ ಕಲ್ಲಿನಿಂದ ಬಿಳಿಗಿರಿ ರಂಗನಾಥ ಅಂತ ಕರೆದ್ರು. ಆ ಕಾರಣದಿಂದ ಬಿಳಿಗಿರಿ ರಂಗನಾಥ ಅಂತ ಇವನು ಕರೀತಾರೆ. ಇವನು ಮೂಲತಃ ಶ್ರೀನಿವಾಸ. ಇವನು ಇಲ್ಲಿ ಸೀಗೆಕಾಯಿಗೆ ಅಂತ ಬರ್ತಾನೆ. ಪ್ರಾ ಇಲ್ಲಿ ಸೀಗೆಕಾಯಿ ಪ್ರಾಮುಖ್ಯತೆವಾಗಿರುತ್ತೆ. ಅಂದರೆ ಅಂದರೆ ಪ್ರಕೃತಿವಾಗಿ ಬೆಳೆದಿರುತ್ತೆ, ಅದು ಅಷ್ಟೇ ಔಷಧಿ ಪೂರ್ಣವಾಗಿರುತ್ತೆ. ಆ ಸೀಗೆಕಾಯಿಗೋಸ್ಕರ ಅವನು ಬರ್ತಾನೆ ಸ್ವಾಮಿ.
ಸೀಗೆಕಾಯಿ ಬಂದಾಗ ಇಲ್ಲಿ ಸೋಲಿಗರು ಅಂದರೆ ಗಿರಿಜನ ಹೆಣ್ಣನ್ನು ಇಷ್ಟಪಡ್ತಾರೆ ರಂಗನಾಯಕನ. ಅಂದರೆ ಅವರು ಇಷ್ಟಪಟ್ಟಾಗ ಇಲ್ಲಿ ನಿಲ್ಲಿಸಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ಯಾರಿಗೆ? ರಂಗನಾಥ ಸ್ವಾಮಿಗೆ. ಹೇಗೆ ಅಂತಂದರೆ ಈ ಹಾಡಿಗಳು ಅಂದರೆ ಗಿರಿಜನರ ಹಾಡಿಗಳಲ್ಲಿ ಅವರ ಪ್ರಕಾರ ಮದುವೆ ಅಂದರೆ ಹೆಂಗೆ ಅಂದರೆ ನಮ್ಮ ಥರ ಆಡಂಬರವಾದಂಥ ಮದುವೆ ಮಾಡಲ್ಲ ಅವರು. ಒಂದು ಹುಡುಗ ಹುಡುಗಿ ಇಷ್ಟಪಟ್ಟು ಕಾಡಿಗೆ ಹೋಗಿ ಬಂದರೆ ಅವ್ರಿಗೆ ಮದುವೆ ಆದಂಗೆ ಲೆಕ್ಕ ಹಾಕ್ತಾರೆ. ಆ ಕಾರಣದಿಂದ ಇಲ್ಲಿ ಬರುತ್ತೆ. ಇನ್ನೂ ಒಂದು ಏನು ಅಂದರೆ ಹೊರಗಡೆಗೆ ಅಂದರೆ ಆ ಹಾಡಿ ಬಿಟ್ಟು ಬೇರೆ ಕಡೆಗೆ ಹೆಣ್ಣನ್ನು ಕೊಡ್ತಿರಲ್ಲ, ಆ ಹಾಡಿಗೆ ಸಂಬಂಧಪಟ್ಟಂಗೆ ಇಟ್ಕೊಂಡಿರ್ತಾರೆ. ಆ ಕಾರಣದಿಂದ ಸ್ವಾಮಿಗೆ ಏನಾಗುತ್ತೆ, ಆ ಹುಡುಗಿನ ಮದುವೆ ಆಗಬೇಕು ಅನ್ನೋ ಆಸೆ ಬರುತ್ತೆ. ಆಸೆ ಬಂದಾಗ ಜಾಗ ಬೇಕು, ನೆಲೆಸ್ಬೇಕು. ಅವರು ನೆಲೆಸೋಕ್ಕೆ ಜಾಗ ಇರಬೇಕು, ಯಾರನ್ನು ಕೇಳಬೇಕು ಅದು ಅವ್ರಿಗೂ ಗೊತ್ತಾಗಲ್ಲ. ಆವಾಗ ವಸಿಷ್ಠ ಋಷಿಗಳ ಮುಖಾಂತರ ಬರ್ತಾರೆ. ಆ ವಸಿಷ್ಠ ಋಷಿಗಳು ಮೊದಲು ಬಂದು ಈ ಉದ್ಭವ ಸ್ವಾಮಿ ಗಂಗಾಧರೇಶ್ವರ ಸ್ವಾಮಿ ಹತ್ರ ಬರ್ತಾರೆ. ಇವರೇ ಈ ಕ ಈ ಸ್ಥಳ ಅಂದರೆ ಏನು ನಾವು ಬಿಳಿಗಿರಂಗನ ಬೆಟ್ಟ ಅಂತ ಹೇಳ್ತೀವೋ ಈ ಈ ಸ್ಥಳ ಸ್ವಯಂ ಸ್ಥಾನಿಕರಾಗಿರೋದೇ ಶ್ರೀ ಗಂಗಾಧರೇಶ್ವರ ಸ್ವಾಮಿ. ಈ ಸ್ವಾಮಿ ಹತ್ರ ಬಂದು ಅವ್ರ ಅಪ್ಪಣೆ ಕೇಳ್ತಾರೆ. ಏನಂತ? ಸ್ವಾಮಿ, ರಂಗನಾಥ ಸ್ವಾಮಿಗೆ ಜಾಗ ಬೇಕಾಗತ್ತೆ, ಈ ಜಾಗಕ್ಕೋಸ್ಕರ ನಿಮ್ಮ ಅಪ್ಪಣೆ ಕೊಡಿ ಅಂತ ಕೇಳ್ತಾರೆ. ನಾನೇನು ಅಪ್ಪಣೆ ಕೊಡ್ತೀನಪ್ಪ, ನಾ ಜಾಗ ಕೊಡ್ತೀನಿ, ನನಗೇನು ಕೊಡ್ತೀರಾ ನೀವು ಅಂತ ಕೇಳ್ತಾರೆ. ಮೂಲ ಇರೋದು ಹಾಗೆ ತಾನೆ, ಜಾ ಒಂದು ಜಾಗ ಬೇಕು ಅಂದರೆ ನಾವು
ಹಾಗಿದ್ರೆ ಬಿಳಿಗಿರಿ ರಂಗನಾಥ ಇಲ್ಲಿ ಬರೋಕ್ಕೂ ಮುಂಚೆನೆ ಗಂಗಾಧರೇಶ್ವರರು ಇಲ್ಲೇ ಇದ್ದವರು.
ಗಂಗಾಧರೇಶ್ವರ ಮೂಲತಃ ಇಲ್ಲೇ ಇದ್ದವರು.
ಓಹೋ.
ಇವರು ಸ್ವಯಂ ಉದ್ಭವ. ನಿಮಗೆ ತೋರಿಸ್ತೀನಿ, ನೀವು ಬೇಕಾದ್ರೆ ನೋಡಿ, ಆ ಸ್ವಾಮಿ ಉದ್ಭವ ಮೂರ್ತಿನ ತೋರಿಸ್ತೀನಿ, ಆ ಉದ್ಭವ ನೋಡಿ ನಿಮಗೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್. ಹೀಗೆ ರಂಗನಾಥರು ಇಲ್ಲಿ ಉಳ್ಕೋಬೇಕು ಅಂತಂದಾಗ ಇವ್ರನ್ನ ಅನುಮತಿ ಕೇಳ್ತಾರೆ.
ಉಳ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರು ಅನುಮತಿ ಬೇಕು ಅಂತ ಕೇಳ್ತಾರೆ ಸ್ವಾಮಿ.
ಓ.
ಅನುಮತಿ ಕೇಳಿದಾಗ ಅವ್ರೇನಂತಾರೆ, ನಾವೇ ಎಲ್ಲ ಒಂದು ಕಡೆ ಪರ್ಚೇಸ್ ಜಾಗ ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಕಾಣಿಕೆ ಅಂತ ಕೊಡಲೇಬೇಕು ನಾವು.
ಹ್ಮ್ ಹ್ಮ್. ಕೊಡ್ಲೆ ಕೊಡಬಹುದು, ಹೌದು.
ಆ ಕಾಣಿಕೆ ಕೊಡಬೇಕು ಅಂದರೆ ಇವ್ರಿಗೂ ಕಾಣಿಕೆ ಬೇಕು.
ಹ್ಮ್ ಹ್ಮ್
ಇವ್ರೇನು ಹೇಳ್ತಾರೆ, ನನಗೆ ಕಾಣಿಕೆ ಬೇಡ, ನೀನು ನನಗೇನು ಕೊಡ್ತೀಯ ಪ್ರತಿತ್ವವಾಗಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿತ್ವ ಕೇಳಿದಾಗ ಅವ್ರು ಏನಂತಾರೆ, ಸ್ವಾಮಿ ಅಂತಾರೆ, ಮೊದಲು ಈ ಸ್ಥಳಕ್ಕೆ ಬಂದು ನನ್ನ ದರ್ಶನ ಮಾಡಿ, ಯಾರು ಸಂಕಲ್ಪ ಮಾಡಿಕೊಂಡು ಮೇಲ್ಗಡೆ ಬರ್ತಾರೋ ಅವರಿಗೆ ನಾನು ನನ್ನ ಸಕಲ ಅಸ್ತನ್ನು ಇಷ್ಟ ಅಸ್ತು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್. ಓಹೋ ಹೋ.
ಅವ್ರ ಕಾರ್ಯಗಳೇ ಈಡೇರಿಸ್ಕೊಡ್ತೀನಿ.
ಹ್ಮ್ ಹ್ಮ್.
ಮೊದಲು ಇಲ್ಲಿ ತೀರ್ಥ ಪ್ರಸಾದ ತಗೊಂಡು ಮೇಲ್ಗಡೆ ಬರಬೇಕು ಅಂತ.
ಓಹೋ.
ನೀವು ತಿರುಪ್ತಿಗೆ ಹೋಗ್ತೀರಾ, ತಿರುಪ್ತಿಗೆ ಹೋದಾಗ ಕಾಳಹಸ್ತಿಗೆ ಹೋಗೇ ಹೋಗ್ತೀರಾ, ಸರಿ ತಾನೆ? ಕಾಳಹಸ್ತಿಗೆ ಯಾಕೆ ಹೋಗ್ಬೇಕು? ಅಲ್ಲೂ ಹರ ಹರಿ ಇದ್ದಂಗೆ, ಇಲ್ಲೂ ಸುಧಾ ಹರ ಹರಿ ಇಬ್ಬರೂ ಒಟ್ಟಿಗೆ ಇದ್ದಂಗೆ.
ಹ್ಮ್.
ಮೊದಲು ಇಲ್ಲಿ ಶಿವನ ದರ್ಶನ ಮಾಡಿ, ಆಮೇಲೆ
ಹಾಗಾದ್ರೆ ಇಲ್ಲಿ ಯಾರಾದ್ರೂ ಬಂದು ರಂಗನಾಥನ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಗಂಗಾಧರೇಶ್ವರ ದರ್ಶನ ಮಾಡಿ ಆಮೇಲೆ ತೀರ್ಥ ಪ್ರಸಾದ ತೆಗೆದುಕೊಂಡು ಸಂಕಲ್ಪ ಮಾಡಿಕೊಂಡು
ಮೊದಲು ಇಲ್ಲಿಂದ ತೀರ್ಥ ಪ್ರಸಾದ ತಗೊಂಡು ಸಂಕಲ್ಪ ಮಾಡಿಕೊಂಡು ಮೇಲ್ಗಡೆ ಹೋಗಿ ಅವನ ದರ್ಶನ ಮಾಡಿದ್ರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ.
ಓಹೋ.
ಇದು ಒಂದು ಪ್ರಾಮುಖ್ಯತೆ ಆಗಿರುತ್ತೆ. ಆ ಕಾರಣದಿಂದ ವಶಿಷ್ಠಗಳು ಇವರ ಅಪ್ಪಣೆ ಪಡೆದು ಶ್ರೀನಿವಾಸ ರಂಗನಾಥ ಸ್ವಾಮಿನ ನೆಲೆಸ್ತಾರೆ.
ಹ್ಮ್ ಹ್ಮ್.
ಈ ಕಾರಣದಿಂದ ಇಲ್ಲಿದ್ದಾರೆ. ವರ್ಷದಲ್ಲಿ ಇಲ್ಲಿ ಮೂರು ರಥೋತ್ಸವ ನಡೆಯುತ್ತೆ. ಒಂದು ಬ್ರಹ್ಮ ರಥೋತ್ಸವ, ಒಂದು ಚಿಕ್ಕ ಜಾತ್ರೆ, ಇನ್ನೊಂದು ಶಿವರಾತ್ರಿ ಮಾರನೇ ದಿನ ಈ ಗಂಗಾಧರ ಸ್ವಾಮಿ ರಥೋತ್ಸವವನ್ನು ನಡೆಯುತ್ತೆ. ವರ್ಷದಲ್ಲಿ ಮೂರು ರಥೋತ್ಸವ ನಮ್ಮ ಈ ಸ್ಥಳದಲ್ಲಿ ನಡೆಯುತ್ತೆ. ಇದು ಮೊದಲು ಮುಖ್ಯವಾಗಿರೋದು. ಯಾರೇ ಭಕ್ತಾದಿಗಳು ಮೊದಲು ನಿಮಗೆ ಗೊತ್ತಿಲ್ಲದೆ ಹೋದರೆ ಮೊದಲು ಬಂದು ಇವನ ದರ್ಶನ ಮಾಡಿ, ಆಮೇಲೆ ನೀವು ಮೇಲುಗಡೆ ಹೋಗಿ ರಂಗನಾಥ ಸ್ವಾಮಿನ ನೋಡಿ ನಿಮ್ಮ ಇಷ್ಟಾರ್ಥಗಳನ್ನ ನೀವು ನೆರವೇರಿಸ್ಕೊಳ್ಳಿ.
ಭಕ್ತಾದಿಗಳೇ, ಈ ವಿಷಯ ನಮಗೂ ಕೂಡ ಗೊತ್ತಿರಲಿಲ್ಲ. ಯಾರಾದರೂ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದ್ರೆ ಮೊದಲು ಗಂಗಾಧರೇಶ್ವರ ಸ್ವಾಮಿಯ ದರ್ಶನವನ್ನ ಮಾಡಿ, ಇಲ್ಲಿ ತೀರ್ಥ ಪಾದೋದಕಗಳನ್ನ ತೆಗೆದುಕೊಂಡು ಅವರ ದರ್ಶನ ಮಾಡಿ ಅನುಗ್ರಹ ಪಡ್ಕೊಂಡು ಆ ನಂತರ ಬಿಳಿಗಿರಿ ರಂಗನ ದರ್ಶನವನ್ನ ಮಾಡಿದ್ರೆ ಮಾತ್ರ ನಿಮ್ಮ ಪ್ರವಾ ಪ್ರವಾಸ ಮತ್ತು ಏನು ಭಕ್ತಿ ಎಲ್ಲವೂ ಕೂಡ ಪೂರ್ಣವಾಗ್ತದೆ. ಯಾ ಎಲ್ಲರೂ ಯಾರೇ ಬರಲಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಮೊದಲು ಗಂಗಾಧರೇಶ್ವರನಿಗೆ ನಮಿಸಿ ನಂತರ ನಿಮ್ಮ ಕಾರ್ಯವನ್ನ ಮಾಡಬೇಕು ಅಂತ ಹೇಳ್ತಾ ನಮ್ಮ ರಂಗಣ್ಣನವರು ಈ ಒಂದು ಸ್ಥಳ ಮಹಿಮೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ನಿಮ್ಮೆಲ್ಲರಿಗೂ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳು. Thank you.